siddaramaiah ಸಾಹೇಬ್ರೆ ನನಗೆ ಬೇಸರ ಆಗಿದೆ, ನಿರಾಸೆ ಆಗಿದೆ. ಇದಕ್ಕೆ ಹೊರತಾದವರು ಅಂತ ನಾನು ಭಾವಿಸಿದ್ದೆ. ಆ ನನ್ನ ಭಾವನೆಗೆ ಖಂಡಿತ ಇದು ಒಂದು ಆ ಭಾವನೆಯನ್ನು ಹುಸಿ ಮಾಡಿದೆ. ಅದಕ್ಕೊಂಥರ ನನಗೆ, ನನಗೆ ವೈಯಕ್ತಿಕವಾಗಿ siddaramaiah ಸಾಹೇಬ್ರ ಬಗ್ಗೆ ನನಗೆ ಡಿಸಪಾಯಿಂಟ್ಮೆಂಟ್ ಆಗಿದೆ, ನನಗೆ ಅವ್ರ ಬಗ್ಗೆ ಒಂದು ನಿರಾಸೆ ಆಗಿದೆ. ಅವರು ಇದು ಅವ್ರದ ಕಡೆ ಚುನಾವಣೆ ನಡೆದು ಇವಾಗ ಕ-, ಕಡೆ ಬಾರಿಗೆ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಒಂದು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ತಾರೆ ಅಂತ ನಾನು ಭಾವಿಸಿದ್ದೆ. siddaramaiah ಸಾಹೇಬ್ರೆ, ನಾನು ತುಂಬ ನಿಮ್ಮ ಬಗ್ಗೆ, ನಾನು ತುಂಬ ನಿಮ್ಮ ಬಗ್ಗೆ ಹೇಳಿಕೋಲ್ಲ, ಆದರೆ, ಆದರೆ ನಿಮ್ಮಿಂದ ನೇ-, ನೀವು ನಡ್ಕೊಂಡ ರೀತಿಯಿಂದ ವೈಯಕ್ತಿಕವಾಗಿ ಒಬ್ಬ ಮೈಸೂರಿಗನಾಗಿ ನನಗೆ ಬೇಸರ ಆಗಿದೆ, ನಿರಾಸೆಯಾಗಿದೆ. ಈಗ ಮುಖ್ಯಮಂತ್ರಿಗಳು ಅಷ್ಟು ಸೈಟನ್ನು ಸರೆಂಡರ್ ಮಾಡಿ ತನಿಖೆಗೆ ಆದೇಶವನ್ನು ಮಾಡಿದ್ದಿದ್ರೆ ತನಿಖೆ ಆಗ್ತಾಯಿತ್ತು. ಇವತ್ತು ಬರೆದಿಟ್ಕೊಬಿಡಿ, ಯಾರ್ಯಾರು ಇವತ್ತು ಅದರಲ್ಲಿ ಆ ದಂಧಾದಲ್ಲಿ ಭಾಗಿಯಾಗಿದ್ದೀರಿ ಅವ್ರು ಯಾರಿಗೂ ಏನೂ ಆಗಲ್ಲ. ಯಾರ್ಯಾರು ಅದನ್ನು ತಗೊಂಡು ಮಾರಿ ದುಡ್ಡು ಮಾಡ್ಕೊಂಡಿರಿ, ನಿಮ್ಗೇನು ನಿಮ್ಮ ದುಡ್ಡು ಸೇಫಾಗೇ ಇದೆ. ಯಾಕೆ ಅಂತಂದರೆ ಅದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಮನಸ್ಥಿತಿ siddaramaiah ಸಾಹೇಬರಿಗೆ ಇತ್ತು ಅಂದಿದ್ದಿದ್ರೆ ಮೊದಲು ಅವ್ರು ತಗೊಂಡಿರುವಂತಹ, ನಾನು ಅವ್ರನ್ನ ವೈಯಕ್ತಿಕವಾಗಿ ಹೇಳಲ್ಲ, ನಾನು, ನಾನು siddaramaiah ಸಾಹೇಬರಿಗೆ ಅಂತಹ ಒಂದು ಆಸೆ ಆಕಾಂಕ್ಷೆಗಳಿದೆ, ಭ್ರಷ್ಟಾಚಾರದ ಮನಸ್ಥಿತಿ ಇದೆ ಅಂತ ನಾನು ಖಂಡಿತ ನಾನು ಬಿ ಜೆ ಪಿಯವನಾಗಿದ್ರು ಕೂಡ ನಾನು ಹೇಳಕ್ ಹೋಗಲ್ಲ. ಯಾಕೆಂತಂದ್ರೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರೋರು, ಅವರ ಪರಿಸ್ಥಿತಿಯನ್ನು ನೋಡಿದ್ರೆ ನಾನು ಅವರಿಗೆ ಆ ಥರ ದುಡ್ಡಿನ ಹಪಾಹಪಿ ಇದೆ ಅಂತ ನನ್ಗೆ ಯಾವತ್ತೂ ಅನಿಸಿಲ್ಲ. ನಾನು ವೈಯಕ್ತಿಕವಾಗಿ ನಾನು ಇನ್ನೊಬ್ಬ ಪಕ್ಷದವನಾಗಿದ್ದನು ಕೂಡ ನಾನು ಮುಕ್ತವಾಗಿ ನಾನು ಹೇಳ್ತೀನಿ. ಆದರೆ ಈ ವಿಷಯದಲ್ಲಿ ಅವ್ರು ನಡ್ಕೊಂಡಿದ್ದ ರೀತಿಯನ್ನು ನೋಡಿದ್ಮೇಲೆ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ. ಇದೇ ನಾನೂರು ಐನೂರು ಕೋಟಿ ಹಗರಣ ಅಲ್ಲ, ಇದೊಂದು ಕನಿಷ್ಠ ಅಂತೇಳಿ ಹೇಳಿದ್ರೆ ಒಂದು ಮೂರ್ನಾಲ್ಕು ಸಾವಿರ ಕೋಟಿ ರೂಪಾಯಿದ ಹಗರಣ. ಈ ಹಗರಣದ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕು ಅಂತಂದ್ರೆ ಇದು ಎಲ್ಲಿಂದ ಪ್ರಾರಂಭ ಆಯ್ತು, ಹೇಗೆ ಇದನ್ನ ನಾವು ಸೈಟನ್ನು ಹುಡುಕಿಸ್ತು ಅನ್ನೋದಕ್ಕೆ ನಿಮಗೆ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿ ಸೋಮಣ್ಣ ಸಾಹೇಬರು ಮೈಸೂರಿನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬಂದ್ರು. ಮೈಸೂರಿನಲ್ಲಿ ದಸರಾ ಮಾಡ್ಬೇಕಿತ್ತು ಆಗ. ಆ ಸಂದರ್ಭದಲ್ಲಿ ದಸರಾ ಆಯ್ತು. ದಸರಾ ಆದ ಕೂಡಲೇ ಅದೇ ಸಂದರ್ಭದಲ್ಲಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಿದ್ರು. ಇಡೀ ರಾಜ್ಯದಲ್ಲಿ ಇಪ್ಪತ್ತೆರಡು ಜಿಲ್ಲೆನಲ್ಲಿ ನೆರೆ ಮತ್ ನೆರೆ ಪೀಡಿತವಾದು. ಎಲ್ಲರಿಗೂ ಬ-, ಯಡಿಯೂರಪ್ಪ ಸಾಹೇಬರು ಮನೆ ಕಟ್ಟಿಸ್ಕೊಳ್ಳೋದಕ್ಕೆ ಮೊದಲು ತೊಂಬತ್ತೊಂಬತ್ತು ಸಾವಿರ ಕೊಡೋರು, ನಾ ಐದು ಲಕ್ಷ ಕೊಡ್ತೀನಿ ಅಂದ್ರು. ಹೀಗೆ ರಾಜ್ಯದ ಬೊಕ್ಕಸದಲ್ಲಿ ಬಹಳಷ್ಟು ಹಣವನ್ನ ಜನರ ಸಂಕಷ್ಟಕ್ಕೆ ಸ್ಪಂದಿಸೋದಕ್ಕೆ ಖರ್ಚು ಮಾಡಬೇಕಾದ ಸ್ಥಿತಿ ಬಂತು. ಆದ್ರ ಬೆನ್ನಲ್ಲೇ ಕೋವಿಡ್ ಬಂದ್ಬಿಡ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಫೆಬ್ರವರಿನಲ್ಲಿ ಕೋವಿಡ್ ಬಂದ್ಬಿಡ್ತು. ಕೋವಿಡ್ ಬಂದಾದ ಕೂಡಲೇ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ ಅನ್ನೋ ಪರಿಸ್ಥಿತಿ ಬಂತು. ಆಗ ವಿ ಸೋಮಣ್ಣ ಸಾಹೇಬರು ಮೂಡಾದಲ್ಲಿ ಎಷ್ಟು ಖಾಲಿ ಸೈಟ್ ಇದೆ ಅದನ್ನೆಲ್ಲ ಗುರುತು ಮಾಡಿ ಆಕ್ಷನಿಗೆ ಹಾಕೋಣ, ಆವಾಗ ಬೊಕ್ಕಸಕ್ಕೆ ದುಡ್ಡು ಬರುತ್ತೆ ಅಂತ ಹೇಳಿ ಆಗ ಮೂಡಾ ಕಮಿಷನರ್ ಆಗಿದ್ದಂಥ ಕಾಂತರಾಜು ಅವ್ರಿಗೆ ಹೇಳಿದ್ರು. ಕಾಂತರಾಜು ಅವರು ತುಂಬಾ ಒಳ್ಳೆ ಕೆಲಸನ ಮಾಡಿ ಏಳು ಸಾವಿರದ ಆರುನೂರು ಸೈಟನ್ನ ಗುರುತು ಮಾಡಿರು. ಅದನ್ನ ಗುರುತು ಮಾಡಿ ಆದ ನಂತರ ಆಕ್ಷನಿಗೆ ಹಾಕಿ ಬೊಕ್ಕಸಕ್ಕೆ ದುಡ್ಡು ತೆಗೆದುಕೊಂಡು ಮೈಸೂರು ಈ ಭಾಗದಲ್ಲಿ ಒಂದಷ್ಟು ಅಭಿವೃದ್ಧಿ ಮಾಡೋಣ ಅನ್ನೋಷ್ಟೊಳಗಡೆ ಸೋಮಣ್ಣವರು ಎತ್ತಂಗಡಿ ಆದರು, ಕಾಂತರಾಜ್ ಅವರು ಎತ್ತಂಗಡಿ ಆದರು, ಅವತ್ತು ಅಂಗಡಿ ಶುರುವಾಯಿತು. ಯಾವ್ದ್ರದ್ದು ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿರುವಂಥದ್ದು ಇದೇ ಒಂದು ಪ ಹಗರಣ. ಇದಕ್ಕೆ ಕನಿಷ್ಠ ಅಂತ ಹೇಳಿದ್ರೆ ನಾಲ್ಕು ವರ್ಷದ ಇತಿಹಾಸ ಇದೆ. ಈ ಒಂದು ಹಗರಣವನ್ನು ಕೂಲಂಕಷವಾಗಿ ತನಿಖೆ ಮಾಡಿಸಿ ಅದನ್ನು ತಾರ್ಕಿಕ ಹನ್ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನನಗೆ ಪ್ರಾರಂಭದಲ್ಲಿ ಅನಿಸಿತ್ತು. ಅವ್ರು ಯಾವಾಗ ಸೈಟನ್ನು ಸರೆಂಡರ್ ಮಾಡಲಿಲ್ವೋ ಆವಾಗ ನನಗೆ ಆ ಭರವಸೆ ಹೋಯಿತು. ಹಾಗಾಗಿ ಈ ಪ್ರಕರಣ ಏನಿಲ್ಲ, ನಾಲ್ಕು ದಿನ ಮೀಡಿಯಾದಲ್ಲಿ ಬಂದಿದ್ದು ಅಷ್ಟೇ ಬಿಟ್ಟರೆ ಇದರಿಂದ ಏನೂ ಆಗಲ್ಲ.